ಗುರುವಾರಪೇಟೆ ರಸ್ತೆ ಅಗಲೀಕರಣದಿಂದಾಗಿ ಈ ಭಾಗದ ಜನರಿಗೆ ಸಾಕಷ್ಟು ಸಹಕಾರಿಯಾಗಲಿದೆ. ಅದಕ್ಕಾಗಿ ಇಲ್ಲಿನ ವ್ಯಾಪಾರಸ್ಥರು ರಸ್ತೆ ಅಗಲೀಕರಣಕ್ಕಾಗಿ ತಮ್ಮ ಅಂಗಡಿ ಮುಂಗಟ್ಟುಗಳನ್ನು ತೆರವು ಮಾಡಿಕೊಡಬೇಕು ಎಂದು ಚಿಕ್ಕೋಡಿ ಚರಮೂರ್ತಿ ಮಠದ ಸಂಪಾದನಾ ಸ್ವಾಮೀಜಿ ಹೇಳಿದರು. ಚರಮೂರ್ತಿ ಮಠದಲ್ಲಿ ರಸ್ತೆ ಅಗಲೀಕರಣದಲ್ಲಿ ಜಾಗವನ್ನು ಕಳೆದುಕೊಂಡ ಹನ್ನೊಂದು ಜನ ವ್ಯಾಪಾರಸ್ಥರಿಗೆ ಸಾಂಕೇತಿಕವಾಗಿ ಪರಿಹಾರ ವಿತರಣೆ ಮಾಡಿ ಅವರು ಮಾತನಾಡಿದರು. ಮಳೆಗಾಲ ಪ್ರಾರಂಭವಾಗುವ ಮುನ್ನವೇ ವ್ಯಾಪಾರಸ್ಥರು ತಮ್ಮ ಜಾಗವನ್ನು ನೀಡಬೇಕು. ಜಾಗವನ್ನು ತೆರವು ಮಾಡಿದವರಿಗೆ ನೇರವಾಗಿ ಅವರ ಖಾತೆಗಳಿಗೆ ಅಧಿಕಾರಿಗಳು ಹಣ ಜಮಾ ಮಾಡುತ್ತಿದ್ದಾರೆ ಎಂದರು. ಪಟ್ಟಣದ ಸೌಂದರ್ಯೀಕರಣಕ್ಕಾಗಿ ಎಲ್ಲರೂ ಕೈಜೋಡಿಸುವಂತೆ ಒತ್ತಾಯಿಸಿದರು. ವೇಗವಾಗಿ ಬೆಳೆಯುತ್ತಿರುವ ಪಟ್ಟಣಕ್ಕೆ ರಸ್ತೆ ಅಗಲೀಕರಣ ಅನಿವಾರ್ಯವಾಗಿದೆ. ಇಲ್ಲಿನವರೆಗೆ ಯಾರೂ ಮಾಡದೇ ಇರುವ ಕಾರ್ಯವನ್ನು ಪ್ರಕಾಶ್ ಹುಕ್ಕೇರಿ ಮಾಡುತ್ತಿರುವುದು ಹೆಮ್ಮೆಯ ಸಂಗತಿ ಎಂದರು.
ಅಂಗಡಿಗಳನ್ನು ಈಗಾಗಲೇ ಅವ್ರಿಗೆ ಎಷ್ಟು ಬೇಕಷ್ಟು ಜಾಗವನ್ನು ಕ್ಲೀನ್ ಮಾಡಿ ಕೊಟ್ಟಿದ್ದೀರಿ. ಅವ್ರಿಗೀಗ ಹನ್ನೊಂದು ಜನರಿಗೆ ಅವರು ಹಣ ಚೆಕ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಚೆಕ್ ಕೊಡ್ತೀವಿ ಸಾಂಕೇತಿಕವಾಗಿ ಹನ್ನೊಂದು ಜನರಿಗೆ ಕೊಡ್ತಾರೆ.
ಸಾಂಕೇತಿಕ.
ಅದು ದೌಡ್ ಯಾರ್ಯಾರು ಇನ್ನೂ ಯಾರು ತಗೊಂಡಿಲ್ಲ, ದೌಡ ತೆಗೆದ್ರೆ ಮಳೆಗಾಲ ಬರ್ಗೂಡ ತೆಗೆದ್ರೆ ಭಾಳ ಚಲೋ ಆಕೈತೆ ಅನ್ನೋದು ಉದ್ದೇಶ ಅವ್ರದ್ದು ಮತ್ತು ನಿಮ್ಮದು ನಿಮಗೂ ಚಲೋ ಆಕೈತಿ. ಮಳೆಗಾಲ ಅದು ಯಾಕೆ ಹೋದ್ರಂದ್ರೆ ಭಾಳ ಅಡಚಣೆ ಆಕೈತಿ ಎಲ್ಲರಿಗೂ ವ್ಯಾಪಾರಸ್ಥರಿಗೆ. ಆ ದೃಷ್ಟಿ ಒಳಗೆ ಇನ್ನೂ ಹೆಂಗಾರು ಇನ್ನೂ ಹದಿನೈದು ದಿವಸನೇ ಹೆಚ್ಚು ಮಳೆ ಬರೋದಿಲ್ಲ, ಹಂಗೆ ಬರಂಗಿಲ್ಲ, ಹದಿನೈದು ದಿವಸ ತನಕ ಬರಂಗಿಲ್ಲ. ಅದ್ರೊಳಗಾಗೇ ಎಲ್ಲರೂ ಕ್ಲೀನ್ ಮಾಡ್ಕೊಂಡು ಅವ್ರಿಗೆ ಹೇಳಿದ್ರಂದ್ರೆ ಅವರು ನಿಮ್ಗೆ ಏನು ನಿಮ್ಮ ನಿಮ್ಮ ಈಗಾಗಲೇ ಎಷ್ಟು ಅಮೌಂಟ್ ಕೊಡಬೇಕಾಗೈತಿ ಅಲ್ಲಿ ಬಾಗಲ್ದಾಗ ಹಾಕ್ಯಾರೆಲ್ಲ ಎಷ್ಟು ಅಮೌಂಟ್ ಯಾರಿಗೆ ಅನ್ನೋದು ನಮ್ಮ ಮಠದ ಬಾಗಲ್ದಾಗ ಅಷ್ಟು ಅಮೌಂಟನ್ನು ನಿಮ್ಗೆ ಹಾಕ್ತಾರೆ.
ಲೋಕೋಪಯೋಗಿ ಇಲಾಖೆ ಎಇ ಎಸ್ ಕೆ ಎಂಟತ್ತಿನವರ ಮಾತನಾಡಿ, ಒಟ್ಟು ನೂರ ಐವತ್ತೊಂದು ವ್ಯಾಪಾರಸ್ಥರು ತಮ್ಮ ಜಾಗವನ್ನು ಗುರುವಾರಪೇಟೆಯಲ್ಲಿ ನೀಡಬೇಕಾಗುತ್ತದೆ. ಅವರಿಗೆ ಸರ್ಕಾರದಿಂದ ಪರಿಹಾರ ವಿತರಣೆ ಮಾಡಲಾಗುವುದು. ಈಗಾಗಲೇ ಸರ್ವೆ ಕಾರ್ಯ ಮುಗಿದಿದೆ. ಆದಷ್ಟು ಬೇಗನೆ ಅಲ್ಲಿನ ವ್ಯಾಪಾರಸ್ಥರು ತೆರವು ಮಾಡುವ ಮೂಲಕ ಸಹಕಾರ ನೀಡುವಂತೆ ಮನವಿ ಮಾಡಿದರು.
ರಸ್ತೆ ಅಗಲೀಕರಣಕ್ಕಾಗಿ ಬಹುದಿನಗಳ ಒಂದು ಆಸೆ ಏನಿತ್ತು ಅದು ಇವತ್ತು ಆ, ಸಾಕಾರಗೊಳ್ತಾ ಇದೆ. ಇದಕ್ಕೆ ಆ, ಎಲ್ಲ ಗುರುವಾರಪೇಟೆಯ ಎಲ್ಲ ಸಮಸ್ತ ನಾಗರಿಕರು ಹಾಗೂ ಎಲ್ಲ ಅಂಗಡಿಗಳ ಮಾಲೀಕರು ತಮ್ಮೆಲ್ಲರ ಒಂದು ಸಹಕಾರದಿಂದ ಹಾಗೂ ನಮ್ಮ ಈ ಭಾಗದ ಮಾನ್ಯ ಶ್ರೀ ಪ್ರಕಾಶಣ್ಣ ಹುಕ್ಕೇರಿ ವಿಧಾನ ಪರಿಷತ್ ಸದಸ್ಯರು ಹಾಗೂ ದೆಹಲಿ ವಿಶೇಷ ಪ್ರತಿನಿಧಿಗಳು ಹಾಗೂ ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ಶಾಸಕರಾದ ಗಣೇಶ್ ಹುಕ್ಕೇರಿ ಸಾಹೇಬರ ಅವರೊಂದು ಅವಿರತ ಪ್ರಯತ್ನದಿಂದಾಗಿ ಹಾಗೂ ತಮ್ಮೆಲ್ಲರ ಹಾಗೂ ಆ, ನಮ್ಮ ಎಲ್ಲ ಇಲಾಖೆಗಳ ಒಂದು ಆ, ಅವಿರತ ಪರಿಶ್ರಮದಿಂದಾಗಿ ಇವತ್ತು ಈ ಕನಸು ನನಸಾಗ್ತಾ ಇದೆ. ಈ ಒಂದು ರಸ್ತೆ ಅಗಲೀಕರಣಕ್ಕಾಗಿ ಆ, ತಮಗೆಲ್ಲ ಈ ವಿಷಯಗಳ ಬಗ್ಗೆ ಬಗ್ಗೆ ಬಹಳಷ್ಟು ಆ, ಸಭೆಗಳಲ್ಲಿ ತಾವು ಬಂದಿದ್ದೀರಿ. ಎಲ್ಲರ ಪರವಾಗಿ ಸರಿಸುಮಾರು ಒಂದು ಪಾಯಿಂಟ್ ತ್ರೀ ಎಕರ್ಸ್ ಅಂದರೆ ಹದಿಮೂರು ನೂರ ಇಪ್ಪತ್ತ್ಮೂರು ಹದಿಮೂರು ನೂರ ಇಪ್ಪತ್ನಾಲ್ಕು ಸ್ಕ್ವೇರ್ ಮೀಟರ್ ಏರಿಯಾನ ನಾವು ಭೂ ಸ್ವಾಧೀನ ಪಡಿಸ್ಕೊಳ್ತಾ ಇದ್ದೀವಿ. ಇದಕ್ಕಾಗಿ ಈಗಾಗಲೇ ಬಹು ಬಹಳ ದಿನಗಳಿಂದ ಪ್ರಯತ್ನ ಅಂದರೆ ಒಂದು ಸರ್ವೆ ಮಾಡೋದಾಗಿರ್ಬೋದು, ರಸ್ತೆ ಅಗಲೀಕರಣಕ್ಕೆ ಎಷ್ಟು ಜಾಗ ಬೇಕಂತಿರ್ಬೋದು, ಅದರ ಬಗ್ಗೆ ಎಲ್ಲ ಸವಿಸ್ತರವಾಗಿ ಎಲ್ಲ ಜಾಗಗಳನ್ನು ಮಾರ್ಕ್ ಮಾಡಿಕೊಂಡು ತಮ್ಮೆಲ್ಲ ಬಿಲ್ಡಿಂಗ್ಗಳ ವ್ಯಾಲ್ಯೂಯೇಷನ್ ಮಾಡಿಕೊಂಡು ಜಮೀನುಗಳ ವ್ಯಾಲ್ಯೂಯೇಷನ್ ಮಾಡಿಕೊಂಡು ಎಲ್ಲ ಒಂದು ಮೊತ್ತಕ್ಕೆ ಅಂದರೆ ಒಂದು ನೇರ ಖರೀದಿಗಾಗಿ ಮಾನ್ಯ ಜಿಲ್ಲಾಧಿಕಾರಿ ಅಧ್ಯಕ್ಷತೆಯಲ್ಲಿ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆದ ಸಭೆಯ ನಡವಳಿಗಳಂತೆ ಒಂದು ದರವನ್ನು ಪರಿಷ್ಕರಣೆ ಮಾಡಿ ದರವನ್ನು ಫಿಕ್ಸ್ ಮಾಡಿ ನೇರ ಖರೀದಿಗಾಗಿ ಕೈಗೊಂಡ ನಿರ್- ನಡವಳಿಗೆ ಅನುಗುಣವಾಗಿ ಒಂದು ಸುಮಾರು ಸರಿಸುಮಾರು ಏಳು ಕೋಟಿಗಳ ಅನುದಾನದ ಅವಶ್ಯಕತೆ ಬಗ್ಗೆ ಕುರಿತಾಗಿ ಬಹಳಷ್ಟು ಆ, ಮುತುವರ್ಜಿ ವಹಿಸಿ ಈ ಎಲ್ಲ ಲಿಸ್ಟ್ಗಳನ್ನು ತಯಾರು ಮಾಡಲಾಗಿದೆ. ಒಬ್ಬ ಶಾಸಕರಿಗೆ ಬರ್ತಕ್ಕಂಥ ವಿಶೇಷ ಅನುದಾನದ ಹಣವನ್ನು ಈ ಒಂದು ಕಾರ್ಯಕ್ಕೆ, ಯಾಕಂದರೆ ಇದೊಂದು ಬಹಳ ಆ, ಬಹಳ ಬಹುದಿನಗಳ ಒಂದು ಆ, ಕನಸಾಗಿದ್ದರಿಂದ ಇದಕ್ಕೋಸ್ಕರ ಮಾನ್ಯ ಶಾಸಕರು ತಮ್ಮ ಅನುದಾನ ತಮಗೆ ನೀಡಿದಂಥ ಮಾನ್ಯ ಮುಖ್ಯಮಂತ್ರಿ ವಿಶೇಷ ಅನುದಾನ ನೀಡದ ನೀಡ ನೀಡಿರುವಂಥ ಏಳು ಕೋಟಿ ಅನುದಾನದ ಮೊತ್ತವನ್ನು ಅದರಲ್ಲಿ ತಾವು ಆ, ಇದಕ್ಕೋಸ್ಕರ ಮೀಸಲಾಗಿಟ್ಟಿದ್ದರು. ಅದರ ಪರಿಶ್ರಮವಾಗಿ ನಿಜ ಹೇಳ್ಬೇಕಂತಂದ್ರೆ ಈ- ಈ ಪ್ರಕ್ರಿಯೆ ಸೆಪ್ಟೆಂಬರ್ ಹೋದ ವರ್ಷದಿಂದ ಪ್ರಾರಂಭವಾಗಿದ್ರು ಕೂಡ ಪ್ರಕ್ರಿಯೆಗೆ ಚಾಲನೆ ಸರಿಯಾಗಿ ಸಿಗದೇ ಇದ್ದ ಕಾರಣ ತಾವೆಲ್ಲರೂ ಅಂದ್ರೆ ಆ, ಅದಕ್ಕೆ ಸಾಕಷ್ಟು ಅಡಚಣೆಗಳು ಏನೇನೋ ಆಗಿ ಅದು ಆಗದಿದ್ದ ಕಾರಣ ಎರಡು ಸಲ ಹಣ ಬಂದು ಹೋಗಲಾಗಿತ್ತು. ಆಕ್ಚುಲಿ ಇದು ಮಾರ್ಚ್ ಅಲ್ಲಿ ಹಣ ಬಿಡುಗಡೆ ಆಗಬೇಕಾಗಿತ್ತು ಆಗಿತ್ತು ಅಂತಂದ್ರೆ ಅವಾಗಲೇ ಈ ಕಾರ್ಯ ಮುಗಿದು ನನಗನ್ನಿಸಿ ಮಟ್ಟಿಗೆ ಇಷ್ಟೊತ್ತಿಗೆ ರೋಡ್ ಅಗಲೀಕರಣ ಎಲ್ಲ ಮನೆಗಳನ್ನ ಎಲ್ಲ ಜ- ಅಂಗಡಿಗಳನ್ನ ಸ್ಥಳಾಂತರ ಮಾಡಿ ರಸ್ತೆ ಕೆಲಸಗಳು ಕೂಡ ಪ್ರಾರಂಭ ಆಗುವಂತ ಸಾಧ್ಯತೆ ಇತ್ತು. ಅದು ತಡವಾಗಿ ಆದ್ರೂ ಪರವಾಗಿಲ್ಲ, ಈಗ ಇವತ್ತು ಅಟ್ಲೀಸ್ಟ್ ಇವತ್ತಾದ್ರೂ ಕೂಡ ಪ್ರಾರಂಭ ಆಗಿದೆ. ಆಕ್ಚುಲಿ ಇದಕ್ಕೂ ಇಪ್ಪತ್ತೈದರಂದು ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ನಡೆದಂತ ಸಭೆಯಲ್ಲಿ ತಾವುಗಳೆಲ್ಲರೂ ಆ, ಯಾರ್ಯಾರು ತ- ತಮ್ಮ ಅಂಗಡಿ ಮುಗ್ಗಟ್ಟುಗಳನ್ನ ತಾವು ಭೂ ಸ್ವಾಧೀನಕ್ಕೆ ಒಳಪಡಿಸಿದ್ರು, ತಾವೆಲ್ಲರೂ ಸೇರಿ ಕೈಗೊಂಡಂತ ಒಂದು ಸಭೆಯಲ್ಲಿ ನಿರ್ಣಯಿಸಿದಂತೆ ಮಾನ್ಯ ಶಾಸಕರ ವಿಶೇಷ ಆ, ಪ್ರಯತ್ನದಿಂದಾಗಿ ಸುಮಾರು ಐದು ಕೋಟಿಗಳ ಅನುದಾನ ದಿನಾಂಕ ಆರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ನಮಗಾಗಿ ಬಂದಿದೆ. ಅದರ ಪ್ರಕ್ರಿಯೆಗೋಸ್ಕರ ಇವತ್ತು ತಾವೆಲ್ಲ ಸರ್ವೆಯನ್ನು ಮಾಡಿ ಎಲ್ಲ ಕಡೆ ಎಲ್ಲ ನೋಡಿಬಿಟ್ಟು ಸರಿಸುಮಾರು ಒಂದು ಹನ್ನೊಂದು ಜನ ಆ, ಅಂಗಡಿ ಮಾಲೀಕರು ತಮ್ಮ ಅಂಗಡಿಗಳನ್ನು ಸಂಪೂರ್ಣವಾಗಿ ತೆಗೆದುಕೊಂಡಿರುವುದರಿಂದ ಅವರಿಗೆ ಪರಿಹಾರ ಧನವನ್ನು ಕೊಡುವಗೋಸ್ಕರ ಇವತ್ತು ನಾವು ಈ ಒಂದು ಆ, ಸಣ್ಣ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ.
ಹಲವಾರು ವರ್ಷಗಳಿಂದ ಗುರುವಾರಪೇಟೆ ರಸ್ತೆ ಅಗಲೀಕರಣಕ್ಕಾಗಿ ಬಹಳಷ್ಟು ಜನರು ಬೇಡಿಕೆ ಇಟ್ಟಿದ್ದರು. ಇದೀಗ ಜನರ ಸಹಕಾರದಿಂದಾಗಿ ರಸ್ತೆ ಅಗಲೀಕರಣ ಮಾಡಲಾಗುತ್ತಿದೆ. ರಸ್ತೆ ಅಗಲೀಕರಣದಲ್ಲಿ ಆಸ್ತಿ ಕಳೆದುಕೊಂಡವರಿಗೆ ಒಟ್ಟು ಏಳು ಕೋಟಿ ರೂಪಾಯಿಗಳನ್ನು ಪರಿಹಾರಕ್ಕಾಗಿ ಮುಖ್ಯಮಂತ್ರಿಗಳು ನೀಡಿದ್ದಾರೆ. ಅವುಗಳನ್ನು ವಿತರಣೆ ಮಾಡಲಾಗುವುದು. ಗುರುವಾರಪೇಟೆಯಲ್ಲಿ ಚರಂಡಿ ನಿರ್ಮಾಣಕ್ಕಾಗಿ ಎರಡು ಕೋಟಿ ಹಣ ನೀಡಲಾಗುವುದು. ಇದರಲ್ಲಿ ಎಂಬತ್ತು ಲಕ್ಷ ರುಗಳಲ್ಲಿ ಭೂಗತ ಕೇಬಲ್ ಅಳವಡಿಸಲಾಗುವುದು. ಇನ್ನು ಹಣದ ಅವಶ್ಯಕತೆ ಬಿದ್ದಲ್ಲಿ ಅದನ್ನು ಕೂಡ ನೀಡಲಾಗುವುದು. ಗುರುವಾರಪೇಟೆಯಲ್ಲಿನ ವ್ಯಾಪಾರಸ್ಥರು ಕೂಡಲೇ ತಮ್ಮ ಅಂಗಡಿ ಮುಂಗಟ್ಟುಗಳನ್ನು ತೆರವು ಮಾಡುವಂತೆ ಅವರು ಮನವಿ ಮಾಡಿದರು. ಪಟ್ಟಣದಲ್ಲಿ ಮೂಲಭೂತ ಸೌಕರ್ಯ ಹಾಗೂ ಎಲ್ಲಾ ಸೌಲಭ್ಯಗಳನ್ನು ಒದಗಿಸಲಾಗುವುದು ಎಂದು ಪ್ರಕಾಶ್ ಹುಕ್ಕೇರಿ ಹೇಳಿದರು. ಈ ಸಂದರ್ಭದಲ್ಲಿ ಸುಭಾಷ್ ಕೌಲಾಪುರೆ, ಪುರಸಭೆ ಮುಖ್ಯಾಧಿಕಾರಿ ವೆಂಕಟೇಶ್ ನಾಗ್ನೋರೆ, ಪ್ರಭಾಕರ್ ಕೋರೆ ಹಾಗೂ ಗಣ್ಯ ವ್ಯಾಪಾರಸ್ಥರು ಭಾಗವಹಿಸಿದ್ದರು.